ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರದ್ಧೆಯ ಅಶ್ವವನ್ನೇರಿದ ನಿಷ್ಠೆ, ಅವಧಾನ, ಅನುಭವ, ಆನಂದ ಪಥವಿಡಿದು ಶಿವ ಸಾಮರಸ್ಯವನ್ನು ಹೊಂದಿದ ಮಹಾಯೋಗಿ, ಜ್ಞಾನಾನ್ನ ಪ್ರಸಾದಿ ಪರಮ ಸತ್ಯವನ್ನು ಕಂಡು ಶಬ್ದ ಮುಗ್ಧರಾದ ಅನುಭಾವಿ, ಬೆಳಗಿನ ಬೆಳಗು ಮಹಾ ಬೆಳಗನೆ ವೀಕ್ಷಿಸಿದ ತತ್ವದರ್ಶಿ, ಭವದಲ್ಲಿ ಬೇಸತ್ತ ಜೀವಿಗಳಿಗೆ ಬ್ರಹ್ಮಜ್ಞಾನದ ಕಶಿವನ್ನಿತ್ತು ಸಲುಹಿದ ಪುಣ್ಯಾತ್ಮ, ಅಸಮಾನತೆ ವಿಷಮ ಗಾಳಿ ಬೀಸುವಾಗ ಸಮಾನತೆಯ ಸೂರ್ಯೋದಯದ ಪ್ರತೀಕವಾಗಿರ್ತಕ್ಕಂಥ ಮಹಾತ್ಮ ವಿಶ್ವಗುರು ಅಪ್ಪ ಬಸವಣ್ಣನವರ ಪಾದಗಳು ಎನ್ನ ಹೃದಯ ಮಂದಿರದಲ್ಲಿಟ್ಟು ಸ್ಮರಣೆ ಮಾಡಿಕೊಳ್ಳುತ್ತಾ, ಬಸವಾದಿ ಶಿವಶರಣರನ್ನ ವಿಶ್ವದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನ ಸ್ಮರಣೆ ಮಾಡಿಕೊಳ್ಳುತ್ತಾ, ಇವತ್ತಿನ ಈ ಆಲೆಗಾಂವ್ ಪರಿವಾರದವರು ನೆರವೇರಿಸಿರ್ತಕ್ಕಂಥ ಈ ಗುರು ಪ್ರವೇಶ ಮತ್ತು ಶಾಲು ಹೊದಿಸುವ ಕಾರ್ಯಕ್ರಮದ ಪಾವನ ಸನ್ನಿಧಾನವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯರು, ಬಸವ ತತ್ವವನ್ನು ಬಾನೆತ್ತರಕ್ಕೆ ಕೊಂಡೊಯ್ಯುವ ಮಹದಾಶಯ ಹೊಂದಿರತಕ್ಕಂಥ ಮನಗೂಳಿ ವಿರಕ್ತ ಮಠದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ವಿರತೀಶಾನಂದ ಮಹಾಸ್ವಾಮಿಗಳವರ ಪವಿತ್ರ ಪಾದಗಳಿಗೆ ಭಕ್ತಿ ಶರಣುಗಳನ್ನು ಸಮರ್ಪಿಸುತ್ತಾ, ಈ ಸಮಾರಂಭದ ಅಧ್ಯಕ್ಷ ಪೀಠವನ್ನು ಅಲಂಕರಿಸಿದ ಆದರಣೀಯರು ಆತ್ಮೀಯರು ಆಗಿರ್ತಕ್ಕಂಥ ಮಲ್ಲನಗೌಡ ಪಾಟೀಲ್ರವರಲ್ಲಿಯೂ, ಮರಿಗಿ ಬಸವ ಕೇಂದ್ರದ ಅಧ್ಯಕ್ಷರು ಆತ್ಮೀಯರು ಆಗಿರ್ತಕ್ಕಂಥ ಡಾಕ್ಟರ್ ಬರಡೋಲ್ ಅವರಲ್ಲಿಯೂ, ಸಮಾಜದ ಹಿರಿಯರು ಆಗಿರ್ತಕ್ಕಂತಹ ಹಾಲೆಗಾಂವ್ ಅವರಲ್ಲಿಯೂ, ಕೆಂಗನಾಳ್ ಕೆಂಗನಾಳ್ ಅವರಲ್ಲಿಯೂ, ಅವರಿವರೆನ್ನದೆ ಇದೀಗ ತಾನೇ ಈ ಸಮಾರಂಭವನ್ನು ಉದ್ಘಾಟಿಸಿ ಅನುಭವದ ನುಡಿಗಳನ್ನಾಡಿ ನಿರ್ಗಮಿಸಿರ್ತಕ್ಕಂಥ ಆತ್ಮೀಯ ಸ್ನೇಹಿತ ಅನಿಲ್ ಗೌಡ್ ಬಿರಾದರವರಲ್ಲಿಯೂ ಆಗಮಿಸಿ ಈ ಯಾವ ಅನುಭವದ ಸುಧೆಯನ್ನು ಆಲಿಸಿ ಅನುಭವಿಸಿ ಆಚರಿಸಲೆಂದೇ ಆಗಮಿಸಿರ್ತಕ್ಕಂಥ ಎಲ್ಲ ಶರಣ ಶರಣರಿಗೆ ಅನಂತ ಕೋಟಿ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ಇಲ್ಲಿಯ ತನಕ ಸಂಗೀತ ಕಲಾ ಬಳಗದವರಿಂದ ವಚನಗಳನ್ನು ಕೇಳಿದ್ದೀರಿ, ವಚನ ನೃತ್ಯವನ್ನು ಕೇಳಿದ್ದೀರಿ, ನೋಡಿದ್ದೀರಿ, ನಿರೂಪಣೆಕಾರರು ಚೆನ್ನಾಗಿ ಮಾತನಾಡಿದ್ದನ್ನು ಕೇಳಿದ್ದೀರಿ, ಉದ್ಘಾಟನಾ ಭಾಷಣವನ್ನು ಕೇಳಿದ್ದೀರಿ. ಇದೇನಪ್ಪ ಭಾಳ ವಿಶಿಷ್ಟವಾಗಿರ್ತಕ್ಕಂಥದ್ದು ಎಲ್ಲ ತಾಯಂದಿರು ಹಿರಿಯರು ಅಂದ್ಕೊಂಡಿರ್ಬೋದು. ಮನೆ ಶಾಂತಿಯಿಂದ ಹೆಂಗಿರ್ತದ, ಸುಮ್ಮನೆ ಬರೋದು, ಮನೆ ತುಂಬ ಗೊಂಬೆಗಳ ನೆರವಿಲ್ಲಲ್ಲ, ಒಂದು ಗೊಂಬೆದಿಂದ ಒಂದು ಗೊಂಬೆಗೆ ದಾರ ಕಟ್ಟಿ ಉರುಳು ಹಾಕಿಲ್ಲಲ್ಲ, ಬರೇ ಮನೆ ತುಂಬ ಎಲ್ಲ ಬಸವಣ್ಣ ಬಸವಾದಿ ಶರಣರ ವಿಚಾರಧಾರೆಗಳನ್ನು ಇದೇನು ಏನಿರ್ಬೇಕು ಈ ವಿಶೇಷತೆ ಅಂತ ಕೆಲವೊಬ್ಬರ ಬಳಿ ಜಿಜ್ಞಾಸೆ ಇರಬಹುದು.
ಇದು ಸತ್ಯವಂತರ ನಾಡು, ಶರಣರ ಬೀಡು. ಎಲ್ಲಿ ಬಸವಣ್ಣ ಹುಟ್ಟಿದ್ದಾರೆ, ಯಾವ ಜಿಲ್ಲೆ ಒಳಗೆ ಬಸವಣ್ಣ ಹುಟ್ಟಿದ್ದಾರೆ, ಆ ಬಸವಣ್ಣನ ಜಿಲ್ಲೆ ಒಳಗೆ ಕತ್ತಲೆಯನ್ನು ಆವರಿಸ್ತಕ್ಕಂಥದ್ದು. ಇವತ್ತು ವಿದೇಶದೊಳಗೆ ಹೋದ್ರ ವಿದೇಶದವ್ರು ಬಂದು ನಮ್ಮನ್ನ ಬುದ್ಧಿ ಕಲ್ಸಕತ್ತಾರ. ಏನು ಬುದ್ಧಿ ಕಲ್ಸಕತ್ತಾರಪ್ಪ ಅಂತಂದ್ರೆ, ನೀವೆಲ್ಲ ಬಸವ ನಾಡಿನವರಿದ್ದೀರಿ, ಬಸವಣ್ಣನ ತತ್ವನ ವಿಭೂತಿ, ಲಿಂಗ, ರುದ್ರಾಕ್ಷಿ ಎಲ್ಲ ನಾವು ಅನುಕರಣೆ ಮಾಡಕತ್ತೀವಿ, ನೀವೆಲ್ಲ ನಮ್ಮ ವಿದೇಶಿಗರದು ನೀವು ಹೊರಗಡೆ ಬರ ಬಟ್ಟೆ ಹಾಕೊಂಡು ನೀವು ಅನುಭವಿಸ್ಲಿಕತ್ತಿರಲ್ಲ, ಏನು ವ್ಯತ್ಯಾಸ? ಜಗತ್ತಿನ ಇತಿಹಾಸದೊಳಗ ಬಸವಣ್ಣವರು ಕಟ್ಟಿರ್ತಕ್ಕಂಥ ಸಮಾಜ, ಬಸವಣ್ಣವರು ಮಾಡಿರ್ತಕ್ಕಂಥ ಕಾರ್ಯ ಈ ಲೋಕದೊಳಗೆ ಯಾರೂ ಮಾಡಿಲ್ಲ. ತಾಯಂದ್ರೆ ನಿಮಗೆ ನೆನಪಿರ್ಲಿ, ನೀವು ಬಹಳಷ್ಟು ಬಸವಣ್ಣವರನ್ನ, ಬಸವಾದಿ ಪ್ರಮಥರನ್ನ ನೀವು ಅವರನ್ನು ನೆನಿಲಾರ್ದೆ ನೀವು ಹೊತ್ತೊಟ್ಟು ಎದ್ದ ಬಳಿಕ ಒಂದು ಗುಟುಕು ನೀರು ಸಹಿತ ಕುಡಿಬಾರ್ದು. ಯಾಕೆ ಈ ಮಾತನ್ನ ಹೇಳ್ತೀನಿಪ್ಪ ಅಂತಂದ್ರೆ, ಬಸವಣ್ಣವರು ಹನ್ನೆರಡನೇ ಶತಮಾನದಾಗ ನಿಮಗೆ ಈ ತರ ಬಂದು ಕುಂಡ್ರಲಿಕ್ಕೆ ಅವಕಾಶಗಳು ಇದ್ದೇ ಇಲ್ಲ. ನೀವು ಮನೆಗೆ ಕುಂಡಿರ್ಬೇಕು, ಮಕ್ಕಳೇ ಅಡಿಬೇಕು, ಮುಸುರಿನೇ ತಿಕ್ಕಬೇಕು, ಗೋಷದಾಗೆ ಇರಬೇಕು. ಹೊರಗೆ ಬರುವಂಥ ಸ್ವಾತಂತ್ರ್ಯ ನಿಮಗೆ ಯಾರೂ ಕೊಟ್ಟಿಲ್ಲ. ಆದ್ರೆ ಇವತ್ತು ಮಾತ್ರ ನೀವು ದೇಶ ಆಳುವಂಥ ಕೈ ಕೊಟ್ಟು ಸಮಾಜದೊಳಗೆ ಬಂದು ನಿಮಗೆ ಬರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥವ್ರು ಮೊಟ್ಟ ಮೊದಲು ವಿಶ್ವಗುರು ಬಸವಣ್ಣ, ವಿಶ್ವಗುರು ಬಸವಣ್ಣ. ನೀವು ಅವರನ್ನು ನೆನೆಲೇಬೇಕು. ಯಾಕಂದ್ರೆ ಅವರನ್ನು ನೆನೀತಾ ಇಲ್ಲ. ಹೇಳ್ತಾರಲ್ಲ ಸಮಾಜದೊಳಗೆ, ಮೂಗು ಮಾಡಿದವ್ರು ಬಿಟ್ಟು ಮೂಗು ಮಟ್ಟ ಮಾಡೋರ್ದೇ ಐತಿ. ಇಳಿ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುತ್ತಿ ಹರಿಯುವ ಸಾಗರವೆಲ್ಲವೂ ನಿಮ್ಮ ದಾನ. ನಿಮ್ಮ ದಾನವನ್ನೊಂದು ಅನ್ಯರನ್ನು ಹೊಗಳುವ ಆ ಕುನ್ನಿಗಳನ್ನೇ ನೆಂಬೆ ರಾಮನಾಥ. ಶರಣರು ಏನು ಹೇಳಿದ್ದಾರೆ ಬಸವಣ್ಣವ್ರ ಬಗ್ಗೆ ನೀವು ತಿಳ್ಕೋಬೇಕು. ನಾವು ಸುಮ್ಮನೆ ಬಸವಣ್ಣ ಒಳಗೆ ಹುಟ್ಟಿವಿ, ಬಸವ ನಾಡಿನೊಳಗೆ ಹುಟ್ಟಿವಿ, ಬಸವಣ್ಣ ಅಂದ್ರೆ ಏನು ಅನ್ನೋದು ನಮಗೆ ಗೊತ್ತಿಲ್ಲ, ನಮ್ಮಂಥ ದಡ್ರು ಯಾರೂ ಇಲ್ಲ. ಇಂಥ ಸಮಾರಂಭದ ಮೂಲಕ ಇಷ್ಟೆಲ್ಲ ನೀವೆಲ್ಲ ಬಂದವರೆಲ್ಲ ಪರಿವರ್ತನೆ ಆಗ್ತೀರಿ ಅಂತ ನಮಗೂ ಭರವಸೆ ಇಲ್ಲ. ಯಾರೋ ಒಬ್ಬರು ಪರಿವರ್ತನೆ ಆಗ್ತೀರಿ, ಆ ಒಬ್ಬರ ಸಲಹೆಗಾರ ನಾವು ಹೇಳ್ಬೇಕಾಗ್ತದೆ. ಯಾಕಂದ್ರೆ ಈ ನಾಡಿನೊಳಗ ಸಾಕಷ್ಟು ಮಠಾಧೀಶರಾಗಿ ಹೋಗಿದಾರ, ಸಾಕಷ್ಟು ಗುರುಗಳಾಗಿ ಹೋಗಿದಾರ, ಸಾಕಷ್ಟು ಪರಿವರ್ತನೆಕಾರ ಆಗಿ ಹೋಗಿದಾರ. ಏನ್ ಹೇಳಿದ್ರು ಅಂತಂದ್ರೆ ಬಾಚನ ಹೇಳಿದ್ರಿ. ಸಿದ್ದೇಶ್ವರ ಸ್ವಾಮಿಗಳು ಇಷ್ಟೆಲ್ಲ ಇಪ್ಪತ್ತಿಪ್ಪತ್ತು ಸಾವಿರ ಜನಸಂಖ್ಯೆ ಸೇರ್ತಿದ್ರು. ಎಲ್ಲರೂ ಅವ್ರ ಮೇಲೆ ಭಕ್ತಿ, ಪ್ರೀತಿ, ವಿಶ್ವಾಸ ಎಲ್ಲ. ಏನ್ ಹೇಳ್ತಿದ್ರು? ಅಪ್ಪವ್ರ ಬಾಕ್ಸ್ ಹೇಳ್ತಿದ್ರು. ಇದನ್ನು ಬಿಟ್ರ ನಾವು ಏನು ಅನುಭವಿಸ್ತೀವಿ, ಏನು ಮಾಡ್ಬೇಕಾಗಿದ್ದು ಮಾಡಿಲ್ಲ. ನಮಗೆಲ್ಲ ಕತ್ತಲೆಯೊಳಗೆ ಇಟ್ಟಾರ, ಬೆಳಕಿನೊಳಗೆ ತಾವು ಅದಾರ. ನಮಗೆಲ್ಲ ಸುಳ್ಳು ಸುಳ್ಳು ಹೇಳ್ಕೊತ ಬಂದಾರ.
ಬಸವಣ್ಣ ಅಂದ್ರೆ ಈ ನಾಡಿನ ಒಂದು ಸಂಸ್ಕೃತಿ, ಬಸವಣ್ಣ ಅಂದ್ರೆ ಈ ನಾಡಿನ ಒಂದು ಗೌರವ. ಸಿದ್ದೇಶ್ವರ ಸ್ವಾಮಿಗಳು ಎಷ್ಟು ಚೆನ್ನಾಗಿ ಹೇಳ್ತಿರು, ಈ ನಾಡಿನ ಗೌರವ ಉಳಿಸ್ಬೇಕಾಗಿತ್ತು ಅಂದ್ರೆ ಆ ತತ್ವದ ತಳಹದಿ ಮೇಲೆ ನಾವೆಲ್ಲ ಬರಬೇಕಾಗ್ತದೆ. ನಮಗೆಲ್ಲ ಹೇಳ್ಬಿಟ್ರು ಇವತ್ತು ನೀವೆಲ್ಲ ನೋಡಿದ್ದೀರಿ ಏನಾಗ್ತದ. ಮೊಟ್ಟ ಮೊದಲೇ ತತ್ವ ಬಸವಣ್ಣನ ತತ್ವ, ಬಸವಾದಿ ಪ್ರಮಥರ ತತ್ವದ ತಳಹದಿ ನೀವೆಲ್ಲ ತಿಳ್ಕೊಬೇಕಾಗಿತ್ತು ಅಪ್ಪ ಅಂತಾರೆ. ಓದಲಿಕ್ಕೆ ಯಾರಿಗೂ ಸಮಯ ಇಲ್ಲ ಇವತ್ತ. ಮುಂಜಾನೆ ಎದ್ದ ತಕ್ಷಣ ಕೆಲಸ ಬಿಟ್ರೆ ಮೊಬೈಲ, ಪುಸ್ತಕ ಓದೋದಿಲ್ಲ, ವಚನಗಳು ಓದ್ಲಿಲ್ಲ ಅಂದ್ರೆ ನಮಗೆ ಬಸವಣ್ಣ ಬಸವಾದಿ ಶರಣರು ಅರ್ಥ ಆಗಲ್ಲ. ಓದಿ ತಿಳ್ಕೊಳ್ಳೋಕ್ಕಿಂತ ಮೊದಲ ಅಡಿಗೆ ಹೆಂಗಾಗೆ ಒಂದಿಟ್ಟು ನಾಲಿಗೆಗೆ ಹಚ್ಕೊಂಡು ರುಚಿ ನೋಡ್ತಿರಲ್ಲ, ಹಂಗಿಂತ ಸಮಾರಂಭದ ಮೂಲಕ ನೀವೆಲ್ಲ ತಿಳ್ಕೊಂಡಿದ್ದೆ ಆದ್ರೆ ಬದುಕು ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತನ್ನು ನಮಗೆಲ್ಲ ಹೇಳ್ಬಿಟ್ರು. ಸುಳ್ಳು ಸುಳ್ಳು ಹೇಳ್ಬಿಟ್ರು ನಮ್ಗ. ಏಯ್, ನೀ ಏನು ಪಾಪ ಮಾಡ್ತಿ ಮಾಡು, ನೀ ಏನು ಬೇಕಾದ ತಪ್ಪು ಮಾಡು, ಹೋಗ ಹೊಳಗೆ ಮುಳುಗಿ ಬಾ, ನಿಂದೆಲ್ಲ ಪಾಪ ಹೋಗ್ತದೆ ಅಂತ ಹೇಳ್ಬಿಟ್ರು. ನಾವೆಲ್ಲ ಅದೇ ಮಾಡಕತ್ತೀವಿ, ಹೋದ್ವಿ, ಆ ಹೊಳಿ ಈ ಹೊಳಿ ಆ ಹೊಳಿ ಹೋಗಿದೀವಿ, ಮುಳುಗಿದೀವಿ, ಏನು ಮಾಡಿದ್ವಿ, ಏನೂ ಆಗ್ಲಿಲ್ಲ. ಆದ್ರೆ ಶರಣರು ಹೇಳಿದ್ರು, ಪ್ರಶ್ನೆ ಮಾಡ್ಲಾರ್ದೆ ಯಾವುದು ಒಪ್ಕೋಬೇಡ. ನಾವು ಹೋಗ್ಬೇಕಾದ್ರೆ ಒಂದು ಪ್ರಯೋಗವನ್ನು ಮಾಡಬೇಕು. ಪ್ರಯೋಗಶೀಲವಾಗಿರ್ತಕ್ಕಂಥ ತತ್ವ ಬಸವ ತತ್ವ. ನೀವು ಎಲ್ಲೆಲ್ಲಿ ಯಾವ ಹೊಳ ಹೋಗ್ತೀರಿ, ಯಾವ ನೀರ ಮುಳುಗ್ತೀರಿ, ಅಲ್ಲೊಂದು ಕೈ ಸೌತೆಕಾಯಿ ತಗೊಂಡು ಹೋಗ್ಬೇಕು. ಕೈ ಸೌತೆಕಾಯಿ ತಗೊಂಡು ಹೋಗಿ ಅದಕ್ಕೆ ಎಲ್ಲೆಲ್ಲಿ ನೀವು ಮುಳುಗಿ ಬರ್ತೀರಿ ಅಲ್ಲೆಲ್ಲಿ ಅದಕ್ಕಾದ್ರೂ ತೊಳ್ಕೊಂಡು ಬಂದಕ್ಕಿಂದ ಹೋಳಿ ನೋಡಿದ್ರೆ ಸಿಹಿ ಆಗಿತ್ತು ಅಂದ್ರೆ ನಿಮ್ಮೊಳಗೆ ಮಾಡಿರ್ತಕ್ಕಂಥ ಪಾಪ ಹೋಯ್ತು ತಿಳ್ಕೊಳ್ರಿ. ಅದು ಕೈಲಿ ಇತ್ತಂದ್ರೆ ಅದು ಹೋಗಲ್ಲ. ಅದು ಸರ್ವಜ್ಞ ಒಂದ್ ಕಡೆ ಹೇಳ್ತಾರೆ, ಇದು ಕಿವಿಯಿಂದ ಕುಡಿತಿರಲ್ಲ, ಇದು ತೀರ್ಥ, ಬಾಯಿಯಿಂದ ಕುಡಿಯೋದು ತೀರ್ಥ ಅಲ್ಲ. ಸತ್ಯರ ನುಡಿ ತೀರ್ಥ, ನಿತ್ಯರ ನಡೆ ತೀರ್ಥ, ಉತ್ತಮರ ಸಂಘವದು ತೀರ್ಥ, ಹರಿಯುವ ನೀರು ಎತ್ತಣದು ತೀರ್ಥ ಸರ್ವಜ್ಞ. ಇದೆಲ್ಲ ತೀರ್ಥ. ಇದು ಸುಮ್ಮನೆ ನಮ್ಮ ಮುಳುಗಿ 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 ಬಾ ಅಂದ್ರು. ಮೊನ್ನೆ ತಾನೇ ನೀವೆಲ್ಲ ನೋಡಿರಿ, ಎಷ್ಟು ಜನ, ಅರವತ್ತು ಕೋಟಿ ಜನ ಪರಿವರ್ತನೆ ಆಗಿದ್ದೇನು. ಒಬ್ಬರಲ್ಲಿ ಅಲ್ಲಿ ಹೋಗಿ ಬಂದು ನಾ ಬೀಡಿ ಸೇದೋದು ಬಿಟ್ಟಿನಿ, ಸಿಗರೇಟ್ ಸೇದೋದು ಬಿಟ್ಟಿನಿ, ದಾರು ಕುಡಿಯೋದು ಬಿಟ್ಟಿನಿ, ಹೋಗಿ ಮತ್ತಿಟ್ಟು ಹೆಚ್ಚು ಮಾಡ್ಕೊಂಡು ಬಂದಾರೆ ಹೊರತು ಕಡಿಮೆ ಮಾಡ್ಕೊಂಡವ್ರು ಒಬ್ರು ನಮ್ಮ ಕಿವಿ ಬಿದ್ದಿಲ್ಲ. ಅದಕ್ಕೆ ಶರಣ್ ಹೇಳ್ತಾರ, ಒಳಗೆ ತೊಳೆಯಲರಿಯದೆ, ಒಳಗೆ ತೊಳೆಯಲರಿಯದೆ ಹೊರಗೆ ತೊಳೆದು ಕುಡಿಯುತ್ತಿದ್ದಾರಯ್ಯ. ಪಾದೋದಕ ಪ್ರಸಾದವೆಂದರಿಯದೆ ಬಂದ ಬಟ್ಟೆಯಲ್ಲಿ ಮುಳುಗುತ್ತಾ ಇದ್ದಾರೆ ಗುಹೇಶ್ವರ. ಒಳಗೆ ನಮಗೆ ಏನೈತಿ ಅನ್ನೋದು ಒಳಗೆ ತೊಳ್ಕೊಳ್ಳೋದು ಬಿಟ್ಟು ಹೊರಗಿಂದ ಎಷ್ಟು ತೊಳೆದ್ರೇನು? ಶರಣ್ ಹೇಳ್ತಾರ, ಕುದುರೆ ನೇಸು ತೊಳೆದಡಿ ಕೆಸರು ಮಾಬದೆ. ಮಣ್ಣಿನ ಗಾಡಿಗೆ ನೀರು ಹಚ್ಚಿ ನಾವು ತಿಕ್ಕಿ ತಿಕ್ಕಿ ತೊಳೆದ್ರೆ ನೀವು ಚಂತನ ನೀರು ಹಾಕಿ ತೊಳಿರಿ, ಕೆಸರು ಬರೋದೇ ಅದು. ಹಾಗೆ ನಮ್ಮ ಬದುಕ ಮಣ್ಣಿನ ಗಾಡಿಗೆ ನೀರು ಉಗ್ಗಿ ಉಗ್ಗಿ ಸ್ವಚ್ಛ ಮಾಡ್ದಂಗೆ ನಾವು ಕೆಸರು ಬರೋದೇ ಅದು. ಅವ್ರ ಒಳಗೆ ತೊಳಿಬೇಕಲ್ಲ.
ಕಂಬಳಿಯಲ್ಲಿ ಕಣಕವನ್ನಾದಿದಂತೆ. ನೋಡಿ ಶರಣರು ಎಷ್ಟು ವಿಚಾರ ಮಾಡಿ ಬರೆದಾರ ವಚನಗಳಂದ್ರ, ನಮ್ಮ ಬದುಕು ಹೆಂಗಾಗ್ಯದ, ಕಂಬಳಿ ಒಳಗೆ ಕಣಕ ನಾದಂಗ ಆಗ್ಯದ. ಆ ಕಂಬಳಿ ಒಳಗೆ ಕಣಕ ನಾದಿ ನಾದಿ ನಾದ ಬಳಕ ಒಟ್ಟು ಕೂದಲು ಹತ್ತಿರ್ತಾವ. ಎಷ್ಟು ತಾಯಿಯವ್ರು ನೀವು. ಹಂಗ ಯಾವುದೇ ನಿಮ್ಮ ಮದುವೆ ಮಾಡೋದಾಗ್ಲಿ, ಯಾವುದೇ ಇದು ಮಾಡೋದಾಗ್ಲಿ, ಯಾವ ದಿವಸ ಕೆಟ್ಟಿಲ್ಲ. ತಾಯಂದ್ರೆ ಶರಣರೇ ಬಹಳ ಗಟ್ಟಿ ಆಗ್ಬೇಕು. ಯಾಕೆ ಗಟ್ಟಿ ಆಗ್ಬೇಕಂದ್ರ, ನಾನೊಬ್ಬ ನೂರ ಐವತ್ತು college, medical college, engineering college, dental college director ಅದೀನಿ. ಅಲ್ಲೆಲ್ಲ ಮನಸ್ಸುಗಳು ನಮಗೆಲ್ಲ ಹೇಳ್ತಿರ್ತಾರ. ಹ್ಯಾಂಗ ಹೇಳ್ತಿರ್ತಪ್ಪ ಅವರು, ಒಬ್ಬ ಡಾಕ್ಟರ್ ಇರ್ತಾರ. ಡಾಕ್ಟರ್ ಏನ್ ಹೇಳ್ತಾರೆ, ಇಲ್ಲಿ ಯಾವ ಡಾಕ್ಟರ್ ಇದ್ರೆ ತಪ್ಪು ತಿಳ್ಕೊಬೇಡ್ರಿ, ನನಗೆ ಹೇಳಿರ್ತಕ್ಕಂಥ ಡಾಕ್ಟರ್ ಉದ್ದೇಶ ನೂರಕ್ಕೆ ಒಬ್ರು ಒಳ್ಳೆಯವ್ರು ಇದ್ದೇ ಇರ್ತಾರ. ಅವ್ರೇನ್ ಹೇಳ್ತಾರಪ್ಪ ಅಂತಂದ್ರ, ಬಂದ್ ಪೇಷಂಟ್ ಬಂದ ಬಳಿಕ ಮೊದಲು ಭಯ ಹೋಗಿಸ್ಬೇಕಂತ. ಮೊದಲು ಭಯ ಹೋಗಿಸಿದ್ರ ನಾವ್ ಹೇಳಿದ್ದೆಲ್ಲ ಇವ್ರು ತಗೋತಾರ. ಭಯ ಹೋಗಿಸ್ಲಿಲ್ಲಪ್ಪ ಅಂತಂದ್ರ ನಾನೇ ಬರ್ದು ಗುಳಿಗೆ ಕೊಟ್ಟಿದ್ದು ಇವ್ರು ತಗೊಳಲ್ರಿ ಅಂತ ಹೇಳ್ತಾರೆ. ಭಯ ಹೋಗಿಸ್ಬೇಕು. ಹಂಗ ಡಾಕ್ಟ್ರು, ಔಷಧ, ದವಾಖಾನಿ, ಗುಳಿಗೆ ಯಾರು ನಂಬ್ಕೋತಾರ ಸದಾ ರೋಗಿಯಾಗಿರ್ತಾರೆ. ಇರಬೇಕು, ಇಲ್ಲ ಅಂತಲ್ಲ, ಒಳ್ಳೆಯವ್ರು ಅದಾರೆ, ಒಳ್ಳೆಯವ್ರ ಬಗ್ಗೆ ನಾನು ಮಾತನಾಡ್ತಾ ಇಲ್ಲ. ಅದ್ರಾಗ ಜ್ಯೋತಿಷ್ಯ, ವಾಸ್ತು, ದೇವರು, ದಿಂಡ್ರು ಯಾರು ನಂಬ್ಕೋತಾರ ಸದಾ ಮಾನಸಿಕತೆ ಅನುಭವಿಸ್ತಾರೆ. ಕೋರ್ಟು, ಕಚೇರಿ, ವಕೀಲರು ಇವೆಲ್ಲ ಯಾರು ನಂಬ್ಕೋತಾರ ಸದಾ ಕ್ರಿಮಿನಲ್ ಆಗಿರ್ತಾರೆ. ಇದನ್ನೆಲ್ಲ ನಾವೆಲ್ಲ ಬದಿಗಿಟ್ಟು ನಮ್ಮತನವನ್ನ ನಮ್ಮತನವನ್ನ ನಾವು ಬೆಳೆಸ್ಕೊಂಡಿವಿಯಪ್ಪ ಅಂತಂದ್ರೆ ಯಾರಿಗೂ ಕೂಡ ಇದು. ಅದಕ್ಕೆ ಬಸವ ತತ್ವ ಹೇಳಬೇಕಾಗಿತ್ತು ಅಂದ್ರೆ ಬಹಳಷ್ಟು ಧೈರ್ಯ ಬೇಕು, ಅನುಭವಿಸ್ಬೇಕಾದ್ರೂ ಧೈರ್ಯ ಬೇಕು. ಈಗ ಬಸವಣ್ಣವ್ರಂಗೆ ನಡೆಯಕ್ಕಂತೂ ಈ ಲೋಕದೊಳಗೆ ಯಾರಿಗೂ ಆಗಲ್ಲ. ಆದ್ರೆ ಒಂದು ನೂರಕ್ಕೆ ನೂರು ಮಾರ್ಕಸ್ ತಗೊಳ್ಳೋರ್ಕಿಂತ ಮೂವತ್ತೈದು ಪರ್ಸೆಂಟ್ ನಾವು ತಗೊಂಡು ಪಾಸ್ ಆಗುವಂತ ಭಾವದೊಳಗೆ ನಾವೆಲ್ಲ ಇದ್ದೀವಿ ಅಂದ್ರೆ ನಮ್ಮ ಬದುಕು ಹಸನಾಗ್ತದೆ. ಇವತ್ತು ನಿಮಗೆ ಮನೆ ಶಾಂತಿ ಮಾಡ್ಬೇಕಾದ್ರೆ ನೀವೆಲ್ಲ ಕೇಳಕ್ ಹೋಗ್ರಿ. ಈ ಸೈಟ್ ತಗೋಬೇಕಾದ್ರೆ ನೀವು ಮತ್ತೊಬ್ಬರಿಗೆ ಕೇಳ್ತೀರಿ, ಮನೆ ಕಟ್ಟಬೇಕಾದ್ರೆ ಮತ್ತೊಬ್ರಿಗೆ ಕೇಳ್ತೀರಿ, ಪೂಜೆ ಮಾಡ್ಬೇಕಾದ್ರೆ ಮತ್ತೊಬ್ರಿಗೆ ಕೇಳ್ತೀರಿ. ಆ ಪೂಜೆಗೆ ಸಾಮಾನೆಲ್ಲ ನೂರ ಎಂಟು ಗೊಂಬೆಗಳು ತಂದು ಅಲ್ಲಿ ನಿಮ್ಮ ಮುಂದೆ ತಂದು ನಿಮ್ಮ ಮುಂದೆ ಇದು ಮಾಡಿ ನಿಮ್ಮ ಮುಂದೆ ತಗೊಂಡು ಹೋಗ್ಬಿಡ್ತಾರೆ. ನಿಮಗೇನು ಹೇಳಿದ್ರೆ ಸ್ವಲ್ಪ ಕಠಿಣ ಆಗ್ಬೋದು, ನಾವೇನು ಯಾರಿಗೂ ಅಂಜೋದಿಲ್ಲ, ಅಳ್ಕೋದಿಲ್ಲ, ಇದ್ದಕ್ಕಿದ್ದಂಗೆ ಹೇಳ್ತೀರಿ ಅಂತ ಹೋಗ್ಬಿಡೋದು. ನೀವು ಪರಿವರ್ತನೆ ಆಗ್ರಿ ಅಥವಾ ಬಿಡ್ರಿ. ಯಾಕಂದ್ರೆ ಇದು ಬಸವನಾಡು, ಬಸವಣ್ಣ ಕಲಿಸಿರ್ತಕ್ಕಂಥ ದಿಟ್ಟತನ. ನಾವು ನಮ್ಮುಂದೆ ನೋಡ್ತಾರ, ನಮ್ಮುಂದೆ ಹಾಕಿರ್ತಾರ, ನಮ್ಮುಂದೆ ತೊಗೊಂಡೋಗ್ಬಿಡ್ತಾರೆ. ಈ ದಿವ್ಸ ಚಲೋ ಇಲ್ಲ, ಆ ದಿವ್ಸ ಚಲೋ ಇಲ್ಲ, ಈ ದಿವ್ಸ ಚಲೋ ಇಲ್ಲ. ಐವತ್ತು ಪಂಚಾಂಗಗಳದಾವ, ನಿಮಗೆ ಗೊತ್ತಿರಲಿ, ನಮ್ಮ ದೇಶದೊಳಗೆ ಐವತ್ತು ಪಂಚಾಂಗಗಳದಾವ. ಒಂದು ಪಂಚಾಂಗದೊಳಗೆ ಒಂದು ಹೇಳ್ತದ, ಇನ್ನೊಂದು ಪಂಚಾಂಗದೊಳಗೆ ಇನ್ನೊಂದು ಹೇಳ್ತದ. ಯಾವ ಪಂಚಾಂಗದೊಳಗೂ ಸಮ ಇಲ್ಲ. ಹಾಗಿದ್ರೆ ನೀವು ಯಾವದನ್ನ ನೋಡಿ ನಂಬೋರು? ಇನ್ನೊಬ್ಬರ ಕೈಯನ್ನ ಕೈಯೋ ಗೊಂಬೆ ಆಲಾರ್ದೆ ನಿಮ್ಮ ಮೇಲೆ ನಿಮಗೆ ವಿಶ್ವಾಸ ಇಲ್ಲ, ನಿಮ್ಮ ಮನೆಯವರ ಮೇಲೆ ನಿಮಗೆ ವಿಶ್ವಾಸ ಇಲ್ಲ, ನಿಮ್ಮ ಮನೆತನ ಮೇಲೆ ನಿಮಗೆ ವಿಶ್ವಾಸ ಇಲ್ಲ, ನಿಮ್ಮ ಹೆಂಡ್ರ ಮಕ್ಕಳ ಮೇಲೆ ನಿಮಗೆ ವಿಶ್ವಾಸ ಇಲ್ಲ. ಯಾರೋ ಹೇಳಿದ ಕೇಳಕ್ಕೆ ನೀವೆಲ್ಲ ಆ, ನೋಡ್ಲಿಕ್ಕೆ ಹೋಗ್ಬಿಡ್ತೀರಿ. ಒಂದು ಕನ್ಯಾ ನೋಡ್ಬೇಕಾದ್ರೆ ಇನ್ನೊಬ್ರಿಗೆ ಕೇಳ್ಬೇಕು, ಗಚ್ಚಿ ಮಾಡ್ಬೇಕಾದ್ರೆ ಇನ್ನೊಬ್ರಿಗೆ ಕೇಳ್ಬೇಕು, ಲಗ್ನ ಮಾಡ್ಬೇಕಾದ್ರೆ ನೀವು ಎಲ್ಲ ಕೇಳ್ಬೇಕು. ನೀವು ಇಷ್ಟೆಲ್ಲ ಹೇಳ್ತೀರಿ, ನೀವೇನ್ ಮಾಡಿ ಅಂತ ಕೇಳ್ಬೇಕು. ನಾನು ಕೂಡ ನನ್ನ ಹೆಂಡತಿ ನೋಡ್ಲಿಕ್ಕೆ ಹೋಗ್ಬೇಕಾದ್ರೆ ನನ್ನ ಹೆಂಡತಿ ಅಂಗೈಯನ್ನು ಗೆರಿ ನೋಡಿದ್ರೆ ಯಾರು ಮಾಡ್ಕೋತಿದ್ದಿಲ್ಲ, ನಾ ಮಾಡ್ಕೊಂಡಿನಿ. ಯಾಕಂದ್ರೆ ಗಂಡ ಹೆಂಡತಿ ಗೆರಿನೇ ಕಲ್ತಿಲ್ಲ. ಇಲ್ಲಿ ಯಾರೋ ಬಂದವ್ರು ನೋಡ್ತಿರ್ಬೋದು, ಗಂಡ ಹೆಂಡತಿ ಗೆರಿನೇ ಕಲ್ತಿಲ್ಲ. ನಾ ಯಾವ ಪಂಚಾಂಗನೂ ನೋಡಿಲ್ಲ, ಯಾವ ದಿವಸನೂ ನೋಡಿಲ್ಲ, ಯಾವ ವಾರನೂ ನೋಡಿಲ್ಲ. ಮಾಡ್ಕೊಂಡು ಇವತ್ತು ಮೂವತ್ನಾಲ್ಕು ವರ್ಷ ಆಯ್ತು ಗೆಳರಂಗಿದ್ದು, ಒಂದ್ ದಿವಸನೂ ಜಗಳ ಆಡಿಲ್ಲ. ಮತ್ತೆ ನಮ್ಮ ಮನೆ ಪ ನಮ್ಮ ಮನೆ ಕಟ್ಟಬೇಕಾಗಿತ್ತಂದ್ರೆ ಪಂಚಕದಾಗೆ ಪಾಯ ಹೊಡೆಯೋದು, ಪಂಚಕದಾಗೆ ಕಟ್ಟೋದು, ಪಂಚಕದಾಗೆ ಬಾಗಿಲು ಹಚ್ಚೋದು. ಮೊನ್ನೆ ತಾನೇ ನನ್ನ ಮಗನ ಲಗ್ನ ಮಾಡಿದೆ ಹದಿಮೂರನೇ ತಾರೀಕಿಗೆ. ನಾ ಹೇಳಿದೆ, ಪ್ರತಿಯೊಂದು ಕೂಡ ಬಸವ ತತ್ವಿನ ತಳಹದಿ ಮೇಲೆ ನಡಿಬೇಕು. ನನ್ನ ಕಿವಿಗೆ ನಾಲ್ಕು ಅಕ್ಷರಗಳು ಕಿವಿಗೆ ಬೀಳಬಾರ್ದು, ಕಣ್ಣಿಗೆ ಬೀಳಬಾರ್ದು ಅಂತ ಹೇಳಿದ್ದೆ ನಮ್ಮೆಲ್ಲ ಸಂಘಟಕರಿಗೆ. ಏನು ನಾಲ್ಕು ಅಕ್ಷರಪ್ಪ ಅಂತ, ನಿಮ್ಮ ಪೂಜೆ, ನಿಮ್ಮ ಚಾಜ. ಚಾಜನ್ನು ಎರಡು ಅಕ್ಷರ, ಪೂಜೆಯನ್ನು ಎರಡು ಅಕ್ಷರ ನನ್ನ ಕಿವಿಗೆ ಬೀಳಬಾರ್ದು. ಅದೇನಾಗ್ತದೆ ಅಲ್ಲಿ ನೋಡೋಣ ಅಂದೆವು. ನಮ್ಮ ಆಲ್ಮೇಲ್ ತಾಲೂಕಿನೊಳಗೆ ನಮ್ಮ ಮಗನ ಮದುವೆ ಇತಿಹಾಸ ಆಗೋಯ್ತು. ಅಷ್ಟೊಂದು ಜನ ಅಷ್ಟೊಂದು ಇದು ಮಾಡಿದ್ರು. ಮೊನ್ನೆ ಹದಿಮೂರನೇ ತಾರೀಕಿಗೆ ನಾನು ತೋಟದೊಳಗೆ ಫಾರ್ಮ್ ಹೌಸ್ ಕಟ್ಟಿದ್ದೀನಿ. ಪಂಚಕದೊಳಗೆ ಪಾಯ ಹಾಕಿನಿ, ಪಂಚದೊಳಗೆ ಏನಂತಾರದು ಬಾಗಿಲು ಹಚ್ಚೀನಿ. ಗಂಡ ಸತ್ತವ್ರ ಕೈಯಿಂದ ಉದ್ಘಾಟನೆ ಮಾಡಿಸೀನಿ. ತಾಯಂದ್ರೆ ಆ ನೋವು ಆ ಗಂಡನನ್ನ ಕಳ್ಕೊಂಡವ್ರಿಗೆ ಮಾತ್ರ ಗೊತ್ತಿರ್ತದ. ಗಂಡ ಇದ್ದಾರೆ ಮುತ್ತೈದರಲ್ಲ, ಅವರಿಗೂ ಕೂಡ ಭಾವನೆಗಳದಾವ, ಅವರಿಗೂ ಕೂಡ ಜೀವ ಅವ. ಆ ಮನೆಯೆಲ್ಲ ಶಾಂತಿ ಮಾಡ್ಬೇಕಾರ, ಮನೆಗೆ ಬಂದವ್ರಿಗೆಲ್ಲ ಊಟ ಮಾಡ್ಬೇಕಾರ, ಗಂಡ ಸತ್ತವ್ರ ಕೈಲಿ ಅಡಿಗೆ ಮಾಡಿಸ್ತೀರಿ, ಗಂಡ ಸತ್ತವ್ರ ಕೈಲಿ ಪೂಜೆ ಮಾಡಿಸಲ್ಲ, ಏನಿದ್ರ ಅರ್ಥ? ಮನೆಗೆಲ್ಲ ಗಂಡ ಸತ್ತವರೇ ಬೇಕು, ವಿಧವೆಯರೇ ಬೇಕು, ಅಡಿಗೆ ಮಾಡಕ್ ಬೇಕು, ಅವ್ರ ಕಡೆಯಿಂದ ಎಲ್ಲ ದುಡ್ಸ್ಕೊಳಕ್ ಬೇಕು. ಆದ್ರೆ ಅವರೇ ಇಲ್ಲ ಅಂದ್ರೆ ಹೆಂಗ? ಈ ಮನೆ ಕಟ್ಟಬೇಕಾದ್ರೆ ಕೆಳವರ್ಗದವ್ರು ಬೇಕು. ಮನೆ ಕಟ್ಟಿ ಎಲ್ಲ ಬಂದು ನೆರವು ಪೂಜೆ ಮಾಡಿ ಹೋದ ಬಳಿಕ ಏನು ಅಲ್ಲಿ ಕೆಳಗೆ ಕೊಂಡಿರ್ತಿ. ಇದು ಯಾವ ಧರ್ಮ? ದಯವಿಲ್ಲದ ಧರ್ಮ ಅದು ಹೌದಯ್ಯ. ನಾ ಇವತ್ತಿಗೆ ಇಪ್ಪತ್ತೈದು ವರ್ಷ ಆಯ್ತು. ಹಿಂದಮ್ಮ ನಾಲ್ಕೈದು ವರ್ಷದಿಂದ ಒಂದು ಸೂರ್ಯಗ್ರಹಣ ಅಂತಿತ್ತು. ಸೂರ್ಯಗ್ರಹಣ ಬಂದು ಇಡೀ ಕರ್ನಾಟಕ ಕತ್ತಲೊಳಗೆ ಇತ್ತು. ತಮಗೆಲ್ಲ ಗೊತ್ತದ, ಟಿವಿ ಅವ್ರು ಹೊಡೆದೇ ಹೊಡೆದ್ರು, ಪತ್ರಿಕೆ ಹೊಡೆದೇ ಹೊಡೆದ್ರು, ಹೊರಗೆ ಬರುವಂಗಿಲ್ಲ, ಕತ್ತಲು ಕತ್ತಲಿ. ಅಂತ ಕತ್ತಲದೊಳಗೆ ನಾಲ್ಕೈದು ನೂರು ಜನ ನಮ್ಮ ಫಾರ್ಮಸಿ ಕರೆಸಿ ಅದು ಎಟ್ಟ ಟೈಮ್ ನೋಡ್ಕೋತ ಅನುಭವಗೋಷ್ಠಿ ಮಾಡ್ಕೋತ ಆ, ಪ್ರಸಾದ ಮಾಡಿದ ಉದಾಹರಣೆಗಳು ಯಾರೊಬ್ಬರಿಗೂ ಕೆಟ್ಟದಾಗಿಲ್ಲ. ಎಷ್ಟೋ ಜನ ಪ್ರೆಗ್ನೆಂಟ್ ಇದ್ದಾಗ ಗ್ರಹಣ ಹಿಡಿತದ, ಗ್ರಹಣ ಹಿಡಿತದ, ಆ ಗ್ರಹಣದೊಳಗೆ ಹಿಂಗ್ ಕೂತ್ರೆ ಹಿಂಗ್ ಆಗ್ತದ, ಹಿಂಗ್ ಕೂತ್ರೆ ಹಿಂಗ್ ಆಗ್ತದ, ಸುಮ್ಮನೆ ಕೈ ಡೊಂಕ್ ಆಗ್ತಾವ. ಅದು ನಿಸರ್ಗದ ಕೊಡುಗೆ ಒಳಗೆ ಏನಿರ್ತದ ಆಗಿರ್ತದ. ಆದ್ರ ನೀವು ಡೆಲಿವರಿ ಆದ ಬಳಿಕ ಆ ಸೂಲಿಗಿತ್ತಿ ಅಥವಾ ಡಾಕ್ಟರ್ ಹೇಳ್ಬೇಕ ಟೈಮಿಂಗ ಡೇಟ ಬರ್ದಿರ್ತೀರಿ.
ಟೈಮಿಂಗ್ ಡೇಟ್ ಅವ್ರು ಬಂದು ಐದು ನಿಮಿಷ ಲೇಟ್ ಆಗಿ ಹೇಳಿದ್ರು ಹ್ಞೂ ಅಂತೀರಿ, ತಾಸು ಬಂದು ಲೇಟ್ ಆಗಿದ್ರು ಹ್ಞೂ ಅಂತೀರಿ, ಅದು ಬರ್ಕೊಂಡು ಇಟ್ಕೊಂತೀರಿ. ಮುಂದೆ ಅದೇ ಹೋಗ್ತೀರಿ, ಯಾರಿಗೆ ಕೇಳ್ತೀರಿ, ಅವ್ರು ಏನು ನೂರು ಮಂದಿ ಕೇಳಿ ನೂರು ಹೇಳ್ಕೊತೀರಿ. ಆದ್ರ ಸಿದ್ಧಾರೂಢ ಹೇಳ್ತಾರ, ಗಂಡ ಹೆಂಡತಿ ಕೂಡಿಕಿರಿಂದ ಆ ಮೂಡಿರ್ತಕ್ಕಂಥ ಸಮಯ ಯಾರಿಗಾದ್ರೂ ಗೊತ್ತದೇನ್ರು? ಆ ಸಮಯ ಕರೆಕ್ಟ್ ಇರ್ತದ. ನೀವು ಹೊರಗೆ ಬಂದ ಬಳಿಕ ಈ ಸಮಯ ನೋಡಿದ್ರೆ ಅದೆಲ್ಲಿ ಇದು ಗೊತ್ತಿರ್ತದ. ಈ ಮೌಢ್ಯತನ್ನು ಬಿಟ್ಟು ಬಿಡ್ರಿ ಅಂತ ಶರಣರು ನಮಗೆ ಒತ್ತಿ ಒತ್ತಿ ಹೇಳಿದಾರೆ. ನಾವು ಮತ್ತೂ ಅದೇ ಮಾಡಕತ್ತೀವಿ. ಯಾಕಂದ್ರೆ ನಮಗೆ ಭಯ ಅದ, ನಮಗೆ ಭಯ ಹೋಗಿಸ್ಯಾರ. ಭಯ ಹೋಗಿಸೋದು ಧರ್ಮ ಅಲ್ಲ, ಭಯ ತೆಗೆಯೋದು ಧರ್ಮ. ತಾಯಂದ್ರು ಹೆಣ್ಣು ಮಕ್ಕಳು ಇಷ್ಟೆಲ್ಲ ಅದಿರಿ, ಯಾ ಈ ಸಮಾನತೆ ಕೊಟ್ಟಿರ್ತೇವೆ. ಮಲೆ ಮುಡಿಗಳು ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು. ಅದ್ರ ಒಳಗೆ ಸುಳಿಯುವ ಆತ್ಮ ಇದೆಯಲ್ಲ, ಅದು ಹೆಣ್ಣು ಅಲ್ಲ ಗಂಡು ಅಲ್ಲ ಕಾಣ ರಾಮನಾಥ. ಎಷ್ಟೊಂದು ಅರ್ಥಪೂರ್ಣವಾಗಿ ನಮಗೆಲ್ಲ ಹೇಳ್ಕೊಂಡ್ ಬಂದ್ರಲ್ಲ ಶರಣರು. ಇವತ್ತಿನ ಸಮಯ ಸಭೆಯ ಸಮಾರಂಭದ ಮೂಲಕ ಸ್ವಲ್ಪ ಸ್ವಲ್ಪ ಬಡಿದು ಎಚ್ಚರಿಸಿದ್ರ ಆ ಬಸವಣ್ಣ ಏನು, ಬಸವಾದಿ ಶರಣರೇನು, ಅವ್ರು ಹ್ಯಾಂಗಿದ್ರು. ನಿಮಗೆಲ್ಲ ನಾನು ತಮಿಳ್ನಾಡಕ್ಕೆ ಹೋಗಿದ್ದೆ. ತಮಿಳುನಾಡು ದಕ್ಷಿಣ ಭಾರತ ಬಸವ ತತ್ವದ ಸಮಾವೇಶದ ಮುಖ್ಯ ಅತಿಥಿಯಾಗಿ ಹೋದಿದ್ದೆ. ಆ ತಮಿಳರು ಹೆಂಗ ಅದಾರಂದ್ರೆ, ಇಲ್ಲೆಲ್ಲ ಕೂತವ್ರು ನೀವು ಬಸವನಾಡಿನೊಳಗೆ ಹುಟ್ಟಿರಿ, ಇಲ್ಲೇ ಬೆಳೆದ್ರಿ, ಇಲ್ಲೇ ಮಾಡಿ. ನಿಮ್ಗೆ ಯಾರೇ ಕೇಳಿ ಬಹುತೇಕ ಕೆಲವರಿಗೆ ಬರ್ತಿರ್ಬೋದು, ಕೆಲವರು ಬರ್ಲಿಕ್ಕಿಲ್ಲ, ವಚನಗಳು ಯಾರಿಗೂ ಬರಲ್ಲ. ಆದ್ರೆ ಅಲ್ಲಿ ತಮಿಳರು ಏನ್ ಮಾಡ್ತಾರಪ್ಪ ಅಂತಂದ್ರೆ, ಪ್ರತಿಯೊಬ್ಬರು ಬಾಯಿ ಬಿಚ್ಚಿದ್ರು ನಾಲ್ಕು ನೂರು ವಚನಗಳನ್ನು ಹಾಡ್ತಾರ, ಕುಣಿತಾರೆ. ನಾನು ಅಲ್ಲಿ ಹೋದಾಗ ನಮ್ಮ ಲಾಜ್ ಗೀಜ್ ಕೊಟ್ಟ, ನಾವು ಲಾಜ್ ಬೇಡ ಅಂದಿವಿ. ಆದ್ರೆ ಅವ್ರು ಏನ್ ಮಾಡಿದ್ರು, ಇಂಥ ಮನೆ ಕೊಟ್ಟರು. ಮನೆಯೊಳಗೆ ಪ್ರತಿಯೊಬ್ಬರು ಒಂದು ನನ್ನ ಜೊತೆ ಒಂದು ಮೂವತ್ತು ಜನ ಬಂದ್ರು, ಮೂರು ಟಾಟಾ ಸುಮೋ ಹೋಗಿದ್ವಿ. ಅವ್ರು ಎಲ್ಲರಿಗೂ ಮನೆ ಕೊಟ್ಟಾಗ ಅವ್ರ ಮನೆಯೊಳಗೆ ಹೆಂಗಿತ್ತು ಅಂದ್ರೆ, ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯ ಅಂತಕ್ಕಂಥದ್ದು ಆರು ಮೆಟ್ಟಲುಗಳನ್ನು ಮಾಡಿ ಅದ್ರ ಮೇಲೆ ಬಸವಣ್ಣ ಇಟ್ಟಿದ್ರು. ಬಸವಣ್ಣ ಬಿಟ್ಟರೆ ಅವ್ರ ಮನೆಯೊಳಗೆ ಏನು ಸಿಗಲ್ಲ. ಇದು ತಮಿಳ್ನಾಡಿನದು. ಅವ್ರಂತಾರ, ನೀವು ಬಸವಣ್ಣ ಬಸವಣ್ಣ ಅಂದ್ರೆ ಈ ಬಿಜಾಪುರದಿಂದ ಬಂದೀವಿ ಅಂದ್ರೆ ನಿಮ್ಮ ಕಾಲಿಗೆ ಬೀಳ್ತಾರ ಅವ್ರು ತಮಿಳರು. ಅಷ್ಟೊಂದು ಪವಿತ್ರ ನಾಡಿನೊಳಗೆ ಅವರೆಲ್ಲ ಇಲ್ಲಿ ಬಂದ್ರು ಅಂದ್ರೆ ಕಲ್ಯಾಣಕ್ಕೆ ಹೋಗ್ತಾರ, ಕೂಡಲ ಸಂಗಮಕ್ಕೆ ಹೋಗ್ತಾರ, ಬಾಗೇವಾಡಿಗೆ ಬರ್ತಾರ, ಅಂಗಿ ಕಳೆದು ಉಳ್ಳಾಡ್ತಾರ ಶ ಇದ್ರೊಳಗೆ, ಎಲ್ಲಿ ಬಸವ ಕಲ್ಯಾಣದೊಳಗೆ ಅಂಗಿ ಕಳೆದು ಯಾಕೆ ಉಳ್ಳಾಡ್ತಾರಪ್ಪ ಅಂತಂದ್ರೆ, ಶರಣರು ಮೆಟ್ಟಿದ ಧರೆ ಪಾವನ. ಆ ಶರಣರು ಮೆಟ್ಟಿದ ಧರೆ ಪಾವನ ಅಂತ ತಿಳ್ಕೊಂಡು ಅಂಗಿ ಕಳೆದು ಉಳ್ಳಾಡಿದ್ರೆ ಆ ಒಂದು ಕಣ ನಮ್ಮ ಮೈಯೊಳಗೆ ಸೇರ್ತದೆ, ನಾವು ಪವಿತ್ರ ಆಗ್ತೀವಿ ಅಂತ ಭಾವ ಆ ತಮಿಳರ ಬಲ್ಲಿದ. ನಾವು ಇಲ್ಲೇ ಇದ್ಕೊಂಡು ನಾವು ಬಸವಣ್ಣಗೆ ನಂಬಲ್ಲ. ಅವ್ರು ಅಲ್ಲಿಂದ ಮನೆ ಕಟ್ಟಬೇಕಾಗಿತ್ತು ಅಂದ್ರೆ ಕಲ್ಯಾಣದೊಳಗಿಂದ ಒಂದು ಹಿಡಿ ಮಣ್ಣು ತಂದು ಅಲ್ಲಿ ಸಿಮೆಂಟ್ನೊಳಗೆ ಕಲಿಸಿ ಅವ್ರ ಮನೆ ಕಟ್ಕೋತಾರೆ. ಅಲ್ಲಿಂದ ಬಂದ್ರೆ ಕೋಟ್ಯಾಧೀಶರು ಅದಾರ. ನಮ್ಮ ಕಡೆಯಿಂದ ನಮ್ಮ ಭಾಗಕ್ಕೆ ಬಂದಾರ, ನಾವು ಖರ್ಚು ಮಾಡ್ಬೇಕು, ನಮ್ಗೆ ಒಂದು ರೂಪಾಯಿ ಖರ್ಚು ಮಾಡ್ಕೊಡಲ್ಲ ಅವರು. ಬಸವನಾಡಿಗೆ ಬಂದು ನಾವೇ ಖರ್ಚು ಮಾಡ್ಕೊಂಡು ಹೋಗ್ತೀವಿ ಅಂತಕ್ಕಂಥ ಭಾವ ತಮಿಳ್ನಾಡಿನೊಳಗೈತಿ, ವಿದೇಶದೊಳಗೈತಿ. ನಮ್ಮೊಳಗೆ ಯಾಕೆ ಭಾವ ಬರಲ್ದು?
ಎಷ್ಟು ಜನ ನೋಡಿದೀವಿ ನಾವು, ಎಷ್ಟು ಜನ ಮಾಡಿದೀವಿ. ಯಾರಿಗಾರ ನೆಮ್ಮದಿಯಾಗಿ ನಿದ್ದೆ ಮಾಡಕ್ ಬಿಟ್ಟಾರ ನಮ್ಗ? ಈ ಸದ್ ಮನೆ ಕಟ್ಟಿರಿ, ಯಾರಿಗೊಬ್ರು ತಂದು ಹೋಗಿಸ್ರಿ. ಈ ಮೂಲೆ ಬೇರೆದು ಕೆಡವಲ್ಕ್ ಹಚ್ತಾರ. ಆ ಕೆಡವಲ್ಕ್ ಬರಲ್ಲ ಅಂದ್ರೆ ದೊಡ್ಡ ದೊಡ್ಡ ಕನ್ನಡಿಯರು ಹಾಕ್ಲಿಕ್ಕೆ ಹಚ್ತಾರ. ನಿಮಗೆ ವಿಶ್ವ ಶಕ್ತಿ ಜೊತೆ ಕನೆಕ್ಟ್ ಮಾಡಿಕೊಡ್ತೀನಿ ಅಂತೇಳಿ ಒಬ್ಬ ಪುಣ್ಯಾತ್ಮ ಇಡೀ ಜಗತ್ತಿಗೆಲ್ಲ ಹುಚ್ಚು ಮಾಡಿ ಅರವತ್ತು ಬಾರಿ ಚುಚ್ಚಿ ಚುಚ್ಚುಕೊಂಡು ಸತ್ತ. ಏನಿದರ ಅರ್ಥ? ವಿಶ್ವಶಕ್ತಿ ಜೋಡಿ ನಿಮಗ ಭಯ ಅದ, ನಿಮಗ ಮತ್ತೆದರದರೆ ಇದು ವಿಶ್ವಶಕ್ತಿ ಜೋಡಿ ಕನೆಕ್ಟ್ ಮಾಡಿಕೊಡ್ತೀನಿ ಅಂದವ್ರ ಪರಿಸ್ಥಿತಿನೇ ಅದಾಗಿರ್ಬಾರ್ದ. ನಮಗೇನು ದೇವರು ಅಂದ್ರೆ ನಾವು ಅದಕ್ಕೆ ಹೋಗು ಒಪ್ಪಲ್ಲ, ದೇವರನ್ನ ಒಪ್ಪತ್ತೀವಿ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀ ಚರಣ, ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮ ಇಷ್ಟೆಲ್ಲ ವಿಶಾಲವಾಗಿರ್ತಕ್ಕಂಥ ಬಸವಣ್ಣವರು ಚುಳುಕಾದ ಚೇತನದೊಳಗೆ ಇಷ್ಟಲಿಂಗವನ್ನು ಕೊಟ್ಟರು. ಗುಡಿ ಗುಂಡಾರವನ್ನು ಸುತ್ತಲಕ್ಕೆ ಅವಕಾಶ ಇರಲಾರ ಬಿಟ್ಟಿಗೆ ಇಷ್ಟಲಿಂಗವನ್ನು, ಇಷ್ಟಲಿಂಗ, ವಿಭೂತಿ, ರುದ್ರಾಕ್ಷಿ ಎಲ್ಲ ವೈಜ್ಞಾನಿಕತೆ ಇದಾವ. ಬಸವಣ್ಣವ್ರ ತತ್ವ ಸುಮ್ಮನೆ ಗೊಳ್ಳು ಗೊಳ್ಳು ಅಲ್ಲ. ಬಸವಣ್ಣನವ್ರ ತತ್ವದ ತಳಹದಿ ಮೇಲೆ ಆ ಲಿಂಗ ವೈಜ್ಞಾನಿಕವಾಗ್ಯದ. ಎಲ್ಲರೂ ಬಲಗೈ ಶ್ರೇಷ್ಠ ಅಂದ್ರು, ಆದ್ರೆ ಬಸವಣ್ಣ ಎಡಗೈ ಶ್ರೇಷ್ಠ ಅಂದ್ರು. ಎಡಗೈ ಒಳಗೆ ಲಿಂಗ ಕೊಟ್ರು. ಯಾಕೆ ಎಡಲಿ? ಎಲ್ಲ ಸ್ವಾಮಿಗಳು ಇವ್ರ ಇವರೆಲ್ಲ ಬಹಳ ಪವಿತ್ರ ಅದಾರ, ಗಟ್ಟಿ ಅದಾರ. ಏನ್ ಕೇಳ್ತೀವಿ ಸ್ವಾಮಿಗಳ ಇದ್ರೆ ನಿಮಗೆ ಲಿಂಗ ಅಂದ್ರೆ ಏನು, ವಿಭೂತಿ ಅಂದ್ರೆ ಏನು, ರುದ್ರಾಕ್ಷಿ ಅಂದ್ರೆ ಏನು, ಏನು ಹೇಳಲ್ಲ. ಅದ್ರ ಬಗ್ಗೆ ಪಕ್ಕ ಪರಿವರ್ತನೆ ಮಾಡಲ್ಲ. ಒಬ್ಬೊಬ್ಬರ ಮನೆಗೆ, ಭಕ್ತರ ಮನೆಗೆ ಹೋಗಿ ನೀ ಹಿಂಗಿರುವಪ್ಪ, ನೀ ಒಳ್ಳೆವಾಗಿರು ಅಂತ ಹೇಳ್ತಿರಿಂದ ಹೇಳಕ್ ಕಲ್ತಾ ಇರಲ್ಲ. ನಮ್ಮ ಮೊನ್ನೆ ಒಂದು ಸಮಾರಂಭದಾಗ ಒಂದು ಎಂಟತ್ತು ಜನ ಸ್ವಾಮೀಜಿಗಳು ಕೂತಿದ್ರು. ನಾನು ಅಲ್ಲಿ ಅವರು ಪ್ರಶ್ನೆ ಮಾಡಿದೆ, ಏನ್ರಿ ಸ್ವಾಮೀಜಿಯವರ ನೀವು ಈ ತರ ಇದ್ದೀರಿ, ಆದ್ರೆ ನಮ್ಮ ಜಿಲ್ಲೆ ಒಳಗ ದೊಡ್ಡ ದೊಡ್ಡ ನಾಯಕರು ಹೊಲಸು ಹೊಲಸು ಮಾತಾಡ್ಕೊಂಡು ಅದರ ನಿಮ್ಮ ಕೆಲಸ ಏನು? ಅವರನ್ನೆಲ್ಲ ನೀವೆಲ್ಲ ತಿದ್ದಿ ಸರಿದಾರಿಗೆ ತರುವಂತ ಕೆಲಸ ನೀವು ಮಾಡಬಹುದಲ್ಲ. ಒಬ್ಬ ರೈತ ಹೋರಿ ಅಡ್ಡ ತಿಡ್ಡ ಹೋಗ್ತಿತ್ತಪ್ಪ ಅಂತ ಮುಗದಾಣ ಹಾಕ್ತಿರ ಕಂಟ್ರೋಲ್ ತಗೋತಾನ. ಅಲ್ಲಿ ಸಮಾಜ ಅಂಕುಡ ಅಂಕುಡವಾಗಿ ತಿರುಗಾಡ್ತಿರ್ಬೇಕಾದ್ರ ಸ್ವಾಮೀಜಿಗಳಿಗೆ ನಾವು ಯಾಕೆ ಮಾಡಿವಪ್ಪ ಅಂದ್ರೆ ನೀವು ಅಡ್ಡ ತಿಡ್ಡ ಹೋಗ್ಬೇಡ್ರಿ, ಸೀದಾ ದಾರಿಗೆ ಬರ್ರಿ ಅಂತ ಹೇಳ್ಕೊಂಡು ಇಂಥ ಸ್ವಾಮಿಗಳನ್ನ ಮಾಡಿದ್ವಿ. ಸ್ವಾಮಿಗಳ ಬಿಟ್ಟು ಕಿರಂದ ಅವರು ಕರಿದಾರ ಕಟ್ಕೋತ ಕೂತ್ರೆ, ತಾಯ್ತ ಕಟ್ಕೋತ ಕೂತ್ರೆ, ಲಿಂಬೆಕಾಯಿ ಮಂತ್ರಿಸ್ಕೋತ ಕೂತ್ರೆ ಸಮಾಜ ಬದಲಾಗದಂದ. ಬಸವಣ್ಣ ಕರಿದಾರ ಕಟ್ಟಲಿಲ್ಲ, ಜೀವನದ ಸರಿದಾರಿಯನ್ನು ತೋರಿಸಿರು ಬಸವಣ್ಣ. ತಾಯ್ತ ಕಟ್ಟೋದನ್ನ ಕಲಿಸಲಿಲ್ಲ, ಇಷ್ಟಲಿಂಗವನ್ನು ಕಟ್ಟಿರು. ಬೂದಿ ಕೊಡೋದನ್ನ ಕಲಿಸಲಿಲ್ಲ ಬಸವಣ್ಣ, ಬುದ್ಧಿ ಕೊಡೋದನ್ನ ಕಲಿಸಿರು. ದುಡ್ಕೊಂಡು ತಿನ್ನೋದನ್ನ ಕಲಿಸಿರು ಬಸವಣ್ಣ, ಬೇಡ್ಕೊಂಡು ತಿನ್ನೋದನ್ನ ಕಲಿಸಲಿಲ್ಲ ಈ ಸಮಾಜಕ್ಕೆ. ಕರ್ಕೊಂಡು ಉಣ್ಣೋದನ್ನ ಕಲಿಸಿರು ಬಸವಣ್ಣ, ಹರ್ಕೊಂಡು ತಿನ್ನೋದು ಕಲಿಸಲಿಲ್ಲ ಈ ಸಮಾಜಕ್ಕೆ. ಇಂಥ ಸಮಾಜವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಬಸವಣ್ಣ ಅಂಥವ್ರನ್ನ ಬಿಟ್ಟು ನಾವು ಇನ್ಯಾರಿಗೋ ಜಯ ಅನ್ಕೋತ ಹೊಂಟಿವಪ್ಪ ಅಂತ ನಮ್ಮಂತ ದೊಡ್ಡರು ಯಾರು ಇಲ್ಲ. ವಿದೇಶಿಗರು ಇವತ್ತ ಬಂದು ಜೈ ಗುರು ಬಸವ, ಜೈ ಗುರು ಬಸವ, ಶ್ರೀ ಗುರು ಇವೆಲ್ಲ ವಿದೇಶದೊಳಗೆ ಒಂದು ಸ್ವಲ್ಪ ಆನ್ಲೈನ್ ತೆಗೆದು ನೋಡ್ರಿ, ವಿದೇಶಿಗರು ಒಪ್ಪಗೊಳಕತ್ತಾರ. ಬಸವಣ್ಣ ವೈಜ್ಞಾನಿಕ ತತ್ವದ ತಳಹದಿ ಮೇಲೆ ಬಸವಣ್ಣಗ ವಿಶ್ವಗುರು ಅಂದ್ರು, ಭಕ್ತಿ ಭಂಡಾರಿ ಅಂದ್ರು, ದೇವಮಾನವ ಅಂದ್ರು.
ಶಿವನೇ ಬಸವ, ಬಸವ ಶಿವನೇ ಅಂದ್ರು, ವಿಶ್ವಗುರು ಅಂದ್ರು. ಇಷ್ಟೆಲ್ಲ ಬಸವಣ್ಣನ ಜೊತೆ ಇರ್ಬೇಕಾದ್ರೆ ಬಸವಣ್ಣವರಲ್ಲಿ ಗುಣ ಎಂಥದಿತ್ತಪ್ಪ ಅಂದ್ರೆ ಮುಗ್ಗಿದ ಕೈ ಬಾಗಿದ ತಲೆಯಾಗಿರಿ. ನನಗಿಂತ ಕಿರಿಯರಿಲ್ಲ. ಈ ಸ್ವಭಾವ ನಮ್ಮಲ್ಲಿ ಬರ್ಬೇಕಲ್ಲ. ಎಲ್ಲರೂ ದೊಡ್ಡವ್ರು ದೊಡ್ಡವರು ತಿಳ್ಕೊತಿರ್ಬೇಕಾದ್ರೆ ಬಸವಣ್ಣ ನನಗಿಂತ ಕಿರಿಯರಿಲ್ಲ. ಇನ್ನೊಂದು ನಿಮ್ಗೆ ಆಶ್ಚರ್ಯ, ವಿಶ್ವಗುರು ವಿಶ್ವಜ್ಯೋತಿಯ ತಾಕ ಮತ್ತು ಬಸವಣ್ಣಗಂದ್ರೆ ಯಾರಿಗೂ ಗೊತ್ತಿಲ್ಲ. ಆ ವಚನಗಳನ್ನು ಓದಿದ್ರೆ ಮಾತ್ರ ಗೊತ್ತಾಗ್ತದೆ. ಉದಕದೊಳಗೆ ಬಚ್ಚಿಟ್ಟ ಬಯಕೆ ಕಿಚ್ಚಿನಂತಿದ್ದಿತ್ತು ನೋಡ.
ಅಲ್ಲ,
ಒಂದ್ ಸ್ವಲ್ಪ ವಚನಗಳು ತೆಗೆದು ನೋಡ್ರಿ.
ಎರಡು ನಿಮಿಷ ಕರೆಯತ್ತೆ ಇದು.
ಉದಕದೊಳಗೆ ಬಚ್ಚಿಟ್ಟ ಬಯಕೆ ಕಿಚ್ಚಿನಂತಿದ್ದಿತ್ತು ನೋಡವ್ರ. ಉದಕ ಅಂದ್ರೆ ನೀರು, ನೀರಾಗ ಬೆಂಕಿ ಅಡಗದಂತ ಹೇಳಿದ್ರು ಬಸವಣ್ಣ. ಎಲ್ಲರೂ ಗಾಬರಿ ಅವರು. ನೀರೊಳಗೆ ಹೆಂಗ ಬೆಂಕಿ ಅಡಗ್ತದ? ಬೆಂಕಿ ಮೇಲೆ ನೀರ್ ಹಾಕಿದ್ರೆ ಬೆಂಕಿ ಆರ್ತದ, ನೀರಾಗೆ ಬೆಂಕಿ ಅಂತ ಹೇಳಿದ್ರಲ್ಲ ಬಸವಣ್ಣ ಅಂತ ಸಂಶೋಧನೆ ಮಾಡ್ರು, ವಿದ್ಯುತ್ ಹೊರಡ್ತು. ಇವತ್ತು ಹಳ್ಳಿ ಹಿಡ್ಕೊಂಡು ಮಾಲ್ ಹಿಡ್ಕೊಂಡು ಜಗತ್ತಿನ ತುಂಬ ವಿದ್ಯುತ್ ಬೆಳಗ್ತಲ್ಲ, ಅದಕ್ಕೆ ಬಸವಣ್ಣಗೆ ವಿಶ್ವಜ್ಯೋತಿ ವಿಶ್ವಜ್ಯೋತಿ ಅಂತ ಕರ್ಕೊಂಡ್ಬಂದ್ರು. ಇಂಥ ವಿಶ್ವಗುರುವನ್ನ ಆ ತತ್ವದ ತಳಹದಿ ಮೇಲೆ ಇವತ್ತು ಈ ಒಂದು ಮನೆಯನ್ನ ಗುರು ಪ್ರವೇಶ ಇಂಥ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸವನ್ನ ಗಳಿಸಿ ನಿಮ್ಮೆಲ್ಲರನ್ನ ಕರೆಸಿ ಅನುಭವದ ನುಡಿಯನ್ನ ಆಲಿಸಲಿಕ್ಕೆ ನಿಮ್ಗೆ ಅನುವು ಮಾಡಿಕೊಟ್ರಲ್ಲ, ಆ ಆಲೆಗಾವ ಮನೆತನಕ್ಕೆ ನೀವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟುವುದ್ರ ಮೂಲಕ ಅವರಿಗೆ ಖುಷಿಯನ್ನು ಪಡಿಸು. ಇಂಥ ವಿಚಾರಗಳನ್ನ ಇನ್ನೂ ಹತ್ತು ಹಲವಾರು ಮತ್ತೊಮ್ಮೆ ಸಂದರ್ಭ ಬಂದಾಗ ಮಾತಾಡೋಣ. ಸ್ವಾಮೀಜಿಯವರು ಬೆಂಗಳೂರಿಗೆ ಹೋಗ್ತೀನಿ ಅಂದ್ರು. ಬೆಂಗಳೂರಿಗೆ ಹೋಗೋದು ಇದ್ದೇ ಇರ್ತಾರೆ ಬುದ್ಧಿ, ಬಂದ ಬಳಕ ಹಂಗೆ ಹೋಗೋದಿಲ್ಲ, ಮುಗಿಸೇ ಹೋಗ್ಬೇಕು ಅಂತ ಹೇಳಿ. ಯಾಕಂದ್ರೆ ಆ ಬಸವ ಇಲ್ಲಿ ಮೇಲಿಲ್ಲ ಕೀಳಿಲ್ಲ, ಮೇಲು ಕೀಳು ಭಾವನೆಗಳ ಮುಳ್ಳನ್ನೇ ಕಿತ್ತು ಬಿಟ್ರು. ಆ ಸ್ವಾಮೀಜಿ ಅವರು ಬಹಳ ಸರಳ, ನೀವು ಸಣ್ಣವ್ರು ಮಾತಾಡ್ರು ಅಷ್ಟೇ, ದೊಡ್ಡವ್ರು ಮಾತಾಡೋ ಅಷ್ಟೇ, ಮಿನಿಸ್ಟರ್ ಬಂದ್ರು ಅಷ್ಟೇ, ಎಲ್ಲರೂ ಅಷ್ಟೇ. ಒಬ್ರು ಯಾರೇ ಬರ್ನ ಭಯಂಕರ ಹಾ ಹಾ ಮಾಡೋದು, ಇಲ್ಲಂದ್ರೆ ಹೀ ಹೀ ಮಾಡೋದು, ಇದಿಲ್ಲ ಇಲ್ಲ. ಆ ಒಂದು ಸಂದರ್ಭದೊಳಗ ಇವತ್ತು ಬಹಳ ಖುಷಿ ತಂದಿದ್ದೇನಪ್ಪ ಅಂತಾರೆ ಎಲ್ಲ ತಾಯಂದ್ರು, ಎಲ್ಲ ಹಿರಿಯರು ಇಷ್ಟೊಂದು ಆಸಕ್ತಿಯಿಂದ ಅಲ್ಲಿ ಬಿಸಿಲು ಐತಿ ಅಂದ್ರು ಎಷ್ಟು ಶಾಂತ ರೀತಿಯಿಂದ ಕೂತು ನೀವೆಲ್ಲ ಆಲಿಸ್ಲಿಕ್ಕತ್ತೀರಲ್ಲ, ಈ ಸಮಾರಂಭದ ವಿಶೇಷತೆಯನ್ನು ತಿಳ್ಕೊಳ್ಳೋಕೆ ನೀವೆಲ್ಲ ಸನ್ನದ್ಧರಾಗಿರಲ್ಲ, ನಿಮಗೆ ಕೋಟಿ ಕೋಟಿ ಶರಣಗಳನ್ನು ಸಮರ್ಪಿಸ್ತಾರೆ. ಇಂಥ ಮುಂಜಾನೆ ಬಂದರು ಸ್ವಾಮೀಜಿಯವರು ಬಂದರು, ಮನೆಯವರಿಗೆಲ್ಲ ಇಷ್ಟಲಿಂಗ ದೀಕ್ಷೆಯನ್ನು ಮಾಡಿದ್ರು. ಆ ಇಷ್ಟಲಿಂಗದ ಪರಿವರ್ತನೆಯ ಬಗ್ಗೆ ಹೇಳಿದ್ರು. ಇಷ್ಟಲಿಂಗ ಭಾಳ ಜನ ನಾವು ಲಿಂಗಾಯತರ ತಿಳ್ಕೊತೀವಿ, ಲಿಂಗನೇ ಇಲ್ಲ. ಭಾಳ ಜನ ನಾವು ಲಿಂಗಾಯತರ ತಿಳ್ಕೊತೀವಿ, ರುದ್ರಾಕ್ಷಿನೇ ಇಲ್ಲ. ಭಾಳ ಜನ ನಾವು ಲಿಂಗಾಯತರ ತಿಳ್ಕೊತೀವಿ, ವಿಭೂತಿನೇ ಇಲ್ಲ. ಈ ಅನ್ಯ ಅನ್ಯರ ಇದಕ್ಕೆ ನಾವೆಲ್ಲ ಹಂಬಲಿಸ್ಲಿಕತ್ತೀವಿ, ನಮ್ಮತನವನ್ನು ನಾವು ಕಳ್ಕೊಳಕತ್ತೀವಿ. ಮತ್ತೆ ನಮ್ಮತನ ನಾವು ಕಳ್ಕೊಂಡು ಇನ್ನೊಬ್ಬರಿಗೆ ನಾವು ಇದು ಮಾಡಿದ್ರೆ ಏನು ಅರ್ಥ ಐತಿ? ಆ ಇಷ್ಟಲಿಂಗವನ್ನ ಯಾವ ರೀತಿ ಪೂಜೆ ಮಾಡಬೇಕು, ಇಷ್ಟಲಿಂಗ ಅಂದ್ರೆ ಏನು, ಅದ್ರ ಬಗ್ಗೆ ನಾವೆಲ್ಲ ತಿಳ್ಕೊಬೇಕು. ನೀವೆಲ್ಲ ಕುಂಡ್ರಿ, ಇಲ್ಲಿ ಎಡಗೈ ಲಿಂಗ ಇಟ್ಟಾಗ ಎಡಗೈ ಅದು ಲಿಂಗ ಕಪ್ಪಗಿರ್ತದೆ, ಕರ್ಗ. ಕರ್ಗ ಅದ್ರ ಗುಣ ಏನು ಅಂದ್ರೆ ಆಕರ್ಷಣೆ ಗುಣ ಇರ್ತದೆ. ಇಲ್ಲಿ ಹೃದಯದೊಳಗೆ ಇದ್ದಿರ್ತಕ್ಕಂಥ ನರಕನು ಈ ಅಂಗೈಯೊಳಗಿರ್ತಕ್ಕಂಥ ನರಕನು ಕನೆಕ್ಟ್ ಅದ. ಆ ಅಂಗೈಯೊಳಗೆ ಇದ್ದಿರ್ತಕ್ಕಂಥ ಆ ನರದ ಮೇಲೆ ಆ ಕಪ್ಪು ಲಿಂಗ, ಅದರೊಳಗೆ ಚಂದ್ರಕಾಂತ, ಸೂರ್ಯಕಾಂತ, ಶಿಲೆ, ಹಳ್ಳ ಏನೇನೋ ಅವೆಲ್ಲ ಇರ್ತಾವ, ಅಷ್ಟಬಂದಿಗಳು ಇರ್ತಾವ. ಅದೆಲ್ಲ ಆಕರ್ಷಣೆ ಮಾಡ್ಕೊಂಡು ನಿಮ್ಮ ಒಳಗಿದ್ದಿರ್ತಕ್ಕಂಥ ಬಿ ಪಿ, ಶುಗರ್ ಎಲ್ಲ ಕಂಟ್ರೋಲ್ ಮಾಡಿ ಜಕ್ಕೊಳ್ಳುವಂಥ ಶಕ್ತಿ ಇರ್ತದೆ, ಮ್ಯಾಗ್ನೆಟಿಕ್ ಪವರ್ ಇರ್ತದೆ. ಅದಕ್ಕೆ ಒಬ್ಬರು ಪೂಜೆ ಮಾಡ್ತಿರ್ತಾರೆ, ಹಿಂಗೆ ಹಿಡ್ಕೊಂಡು ಮಾಡ್ತಾರೆ, ಅವ್ರ ಮ್ಯಾಲ ಇಟ್ಟೆಲ್ಲ ಹೂಗಳನ್ನು ಒಟ್ಟಿ ಆ ಲಿಂಗ ಕಾಣಲಾರ್ದಂಗೆ ಮಾಡ್ಕೋತಾರೆ. ಅದು ವೈಜ್ಞಾನಿಕ ತತ್ವನೇ ಅಲ್ಲ ಅದು. ಯಾವ ಈ ಕಣ್ಣಿನ ಗುಡ್ಡಿಗೂ ಈ ಅಂಗೈದ ಇದಕ್ಕೂ ಹಿಂಗೆ ಒಂದು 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 ಇದು ಇರಬೇಕು, ಹತ್ತು ಇಂಚು. ಅದರಿಂದ ಅರಗಣ್ಣ ನಿಂದು ನೋಡ್ಬೇಕು ಅಂತ, ಅರಗಣ್ಣ ನಿಂದು ನೋಡ್ಬೇಕು. ಯಾಕಂದ್ರೆ ಮನಸ್ಸೆಂಬ ಮರ್ಕಟ ಮನ ಮಂಗೆ ಇದ್ದಂಗೆ, ಪೂರ್ತಿ ಕಣ್ಣು ತೆರೆದ್ರೆ ಎಲ್ಲರೂ ಓಡ್ತದ, ಪೂರ್ತಿ ಕಣ್ಣು ಮುಚ್ಚಿದ್ರೆ ಎಲ್ಲರೂ ಓಡ್ತದ. ಅದಕ್ಕೆ ಶರಣರು ಏನು ಹೇಳಿದ್ರು, ಪೂರ್ತಿ ಕಣ್ಣನ್ನು ತೆರಿಬೇಡ, ಪೂರ್ತಿ ಕಣ್ಣನ್ನು ಮುಚ್ಚಬೇಡ, ಅರಗಣ್ಣಿನಿಂದ ನೋಡೋತ ಹೇಳಿದ್ರು. ಅರಗಣ್ಣಿನಿಂದ ತದೇಕ ಚಿತ್ತದಿಂದ ನೀವು ಅದ್ರೊಳಗೊಂದು ಬಿಂದು ಕಾಣ್ತದ, ಬೆಳಕು ಕಾಣ್ತದ. ಆ ಬೆಳಕಿಗೆ ನೀವು ಕಣ್ಣು ಬಡಿಲಾರ್ದೆ ನೋಡಿದ್ರಪ್ಪ ಅಂತ ಕಣ್ಣೊಳಗಿನ ನೀರು ಸುರಿತಾವ. ಆ ಕಣ್ಣೊಳಗಿನ ನೀರು ಸುರಿತು ಅಂದ್ರೆ ಇಲ್ಲಿ ನಿಮ್ಮದು ಆಜ್ಞಾಚಕ್ರ ಜಾಗೃತ ಆಗ್ತದೆ. ಅಲ್ಲ, ನೀವೆಲ್ಲ ಪ್ರಯೋಗ ಮಾಡಿ ನೋಡ್ರಿ, ಹೆಣ್ಮಕ್ಳು ಭಾಳ ಚಂದ ಗೊತ್ತಿರ್ತದ. ನಿಮಗೇನು ಮನೆತನದೊಳಗೆ ಭಯಂಕರ ದುಃಖ ಬಂದಿತ್ತು ಅಂದ್ರೆ ನೆರಮನೆಯವ್ರ ಮನೆ ಮುಂದೆ ಹೋಗಿ ಅವರಿಗೆ ನಿಮ್ಮ ಮನೆತನದ ಎಲ್ಲ ದುಃಖ ಹೇಳಿ ಹತ್ತು ಬರ್ತಿರಲ್ಲ, ಹತ್ತು ಬರೋಳಿಗೆ ನೀವು ಎಲ್ಲ ಮೈ ಮೈಂಡೆಲ್ಲ ಫ್ರೆಶ್ ಆಗಿರ್ತದೆ. ಹಂಗೆ ಇಷ್ಟಲಿಂಗದ ಮುಂದೆ ಕುತ್ಕೊಂಡಿಕ್ರೆ ನೀವು ಕಣ್ಣ ನೀರು ತೆಗೆದ್ರಿ ಅಂದ್ರೆ ನಿಮ್ಮ ಮೈಂಡ್ ಫ್ರೆಶ್ ಆಗ್ತದೆ. ಇದು ವಿಜ್ಞಾನ. ಈ ವಿಜ್ಞಾನವನ್ನ ನೀವು ತದೇಕ ಚಿತ್ತದಿಂದ ನೀವು ಮಾಡಿದ್ದೀ ಆದ್ರ ಪೂರ್ತಿ ಯಾಕೆ ಹೋಲ್ಸಾರ ಹಿಂಗೆ ಅರಗಣ್ಣ ಅಂದ್ರೆ ಪಕ್ಷಿಗೆ ಹೋಲಿಸಿದ್ದಾರೆ. ಪಕ್ಷಿ ಏನ್ ಮಾಡ್ತದ, ಕಾಲು ಕಟ್ಟುತ್ತಂದ್ರೆ ಪಂಕದಲ್ಲಿ ಓಡ್ತದ, ಪಂಕ ಕಟ್ಟು ಕಾಲೇ ಓಡ್ತದ. ಪಂಕನೂ ಕಟ್ಟಬೇಕು, ಕಾಲು ಕಟ್ಟಬೇಕು, ನಿಂತಲ್ಲಿ ನಿಂದಿರ್ತಲ್ಲ. ಹಂಗೆ ಅರಗಣ್ಣ ತೆರೆದಿರ್ಬೇಕು, ಅರಗಣ್ಣ ಮುಚ್ಚಿರ್ಬೇಕು. ಆ ತದೇಕ ಚಿತ್ತದಿಂದ ನೋಡಿದ್ರೆ ಆ ಇಷ್ಟಲಿಂಗದ ಮಹಿಮೆ ನಮಗೆ ಗೊತ್ತಾಗ್ತದ. ಅದರ ಮೂಲಕನೇ ಇಡೀ ಜಗತ್ತನ್ನು ಅಣು ಅಣುವನ್ನು ಶೋಧ ಮಾಡಿದ್ರು ಶರಣರು. ಇವತ್ತು ನಿಮ್ಮ technology five G four G ಅದಾವಲ್ಲ, ಇದೆಲ್ಲದರ ಮೂಲಕ ಶರಣರು ಇಷ್ಟಲಿಂಗದ ಮೂಲಕನೇ ಇಡೀ ಜಗತ್ತಿನೊಳಗೆ ಏನು ನಡೆದದ ಏನು ನಡೀತದ ಅನ್ನೋದು ವಚನಗಳ ಮೂಲಕ ಬರೆದಿಟ್ರೆ ಅದೆಲ್ಲ ತಾವೆಲ್ಲ ಓದ್ರಿ. ಇವತ್ತು ಕೂಡ ಇಂಥ ಅನುಭವ ಗೋಷ್ಠಿಯನ್ನ ತಾವೆಲ್ಲ ಮಾಡಿದ್ದೀರಿ. ಜಗಲಿ ಜಳ ಜಳ ಮಾಡಿರ್ತ ನೋಡ್ರಿ. ಜಗಲಿ ಅಂದ್ರೆ ಏನೇ ನಮ್ಮ ಜನಗಳಿಗೆ ಗೊತ್ತಿಲ್ಲ. ಜಗಲಿ ಒಳಗೆ ನಾನು ಕೂಡ ಮುಂಜಾನೆ ನಮ್ಮ ಮನೆ ದೇವರತ್ತೇಳಿ ಲಕ್ಷ್ಮಿ ಇತ್ತು, ಆ ಗುಡಿ ಕಟ್ಟದವ್ರು ನಾವೇ, ಕಳಸ ಇಟ್ಟವ್ರು ನಾವೇ, ದಿನ ಮುಂಜಾನೆ ಹೋಗಿ ಪೂಜೆ ಮಾಡಿ ಬರೋರು ನಾನೇ, ಸಂಜೆ ಮಾಡಿ ಹೋಗಿ ದೀಪ ಹಚ್ಚಿ ಬರೋನು ನಾನೇ. ಯಾವಾಗ ಬಸವಣ್ಣ ಬಸವಾದಿ ಶರಣರು ಸಿಕ್ಕರು ನಮ್ಮೆಲ್ಲ ಫೋಟೋಗಳು ಪೂಜೆ ಮಾಡ್ಲಿಕ್ಕೆ ಎರಡು ತಾಸು ಹೋತಿತ್ತು ನನಗೆ. ಅಂಥ ಭಾವಕ ಜೀವಿ ನಾನು. ಯಾವಾಗ ಬಸವಣ್ಣನ ವಚನ ಸಾಹಿತ್ಯ ಸಿಕ್ತು ಅವೆಲ್ಲಕ್ಕ ಗಂಟು ಕಟ್ಟಿ ಹೊಳಿಗೆ ಹೋಗಿ ತೋರಿಸ್ಬಿಟ್ಟು, ಹೋರಿ ನೇಸ್ತಿನ ಏನು ತಿಂದಿರಿ ತಿಂದಿರಿ, ಇನ್ನೇನಾರು ತಿನ್ಕೋತವ್ರಿ.
ಅಂದ್ರ ಜಗಲಿ ಅಂದ್ರೆ ಅದ್ರ ಅರ್ಥ ಏನು? ಜ ಅಂದ್ರೆ ಜಂಗಮ, ಲಿ ಅಂದ್ರೆ ಲಿಂಗ, ಗು ಅಂದ್ರೆ ಗುರು, ಮೂರರ ಸಂಗಮವೇ ಜಗುಲಿ. ಜಗುಲಿ ಇದರ ಅರ್ಥನೇ ನಮಗೆ ಗೊತ್ತಿಲ್ಲ ಅಂದಾಗ ಸಿಕ್ಕಿದಕ್ಕೆಲ್ಲ ತಂದು ಇಡೋದು, ಅದು ಬ್ಯಾಸತ್ತೆ ಪೂಜೆ ಮಾಡೋದು. ನೀ ಮಾಡು ನೀ ಮಾಡು, ಅತ್ತಿ ಸಸಿ ಜಗಳ, ಮಕ್ಳಿಗೆ ಜಗಳ, ಪೂಜೆ ಮಾಡೋ ತೆಗೆದು ಬೇಡ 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 ನೀರು ಉಗ್ಗದು ತಿಕ್ಕಿತಿ. ನಾ ದೇವನಲ್ಲದೆ ನೀ ದೇವನೇ ತಿಳಿದ್ರೆ ಶರಣರು. ನಾ ದೇವನಲ್ಲದೆ ನೀ ದೇವನೇ ಪ್ರಶ್ನೆ ಮಾಡಿದ್ರು. ನೀವು ನೋಡ್ರಿ, ನಾವು ಅದಕ್ಕೆ ಮುಖ ತೊಳಿಲಾರ್ದೆ ಅದು ಮುಖ ಸ್ವಚ್ಛಾಗಲ್ಲ, ನಾವು ಅದ್ರ ಮುಂದೆ ದೀಪ ಹಚ್ಚಲಾರ್ದೆ ದೀಪ ಬೆಳಗಾಗಲ್ಲ, ನಾವು ಬಟ್ಟಿ ತೋರಿಸಲಾರ್ದೆ ಅದ್ರ ಮೈ ಮುಚ್ಚಲ್ಲ, ನಾವು ದುಡ್ಕೊಂತಂದು ಅನ್ನ ಹಾಕಿದ್ರ ಬಳಕ ಅದು ನೈವೇದ್ಯ ಆಗ್ತದೆ, ಅದ್ರದ್ದು ಅದಕ್ಕೆ ಮಾಡೋದು. ನಿಂದ ನಿನಗೆ ನಿನಗೆ ಮಾಡ್ಕೊಳ್ಳೋದಾಗಲಿಲ್ಲ ಅಂದ್ರೆ ನನ್ನ ಬದುಕಿಗೆ ನೀ ಏನು ಕೊಡ್ತೀಯಪ್ಪ? ಹಾಗಾದ್ರೆ ನೀ ದೇವರಲ್ಲ, ನಾ ದೇವ ಅಂದ್ರೆ ಶರಣರು. ನಾ ದೇವ, ನನ್ನ ನಾನು ನಿನಗೆ ಮಾಡ್ತೀನಿ, ನಿನ್ನಿಂದ ನನಗೇನಿಲ್ಲ. ಐತಿ ನಿಸರ್ಗದೊಳಗಂದ ಐತಲ್ಲ, ಅಣರೇಣ ತೃಣಕಾಷ್ಟ ತುಂಬಿರ್ತಕ್ಕಂಥ ಪರಾಪರ ವಸ್ತು ಪರಾಪತೆ ನಮ್ಮದು, ಪಾರ್ವತಿ ಪತೆ ಅಲ್ಲ, ಪರಾಪತೆ. ಪರಾಪತೆ ಅಂದ್ರೆ ಅದು ಅಣರೇಣ ತೃಣಕಾಷ್ಟ ತುಂಬಿರ್ತಕ್ಕಂಥ ಶಿವ, ಆ ಶಿವ ನಮ್ಮವ, ಪಾರ್ವತಿ ಪತೆ ಶಿವ ಅಲ್ಲ. ಅದೆಲ್ಲ ನಾವು ವೈಜ್ಞಾನಿಕ ತಳಹದಿ ಮೇಲೆ ನಾವು ಸೋಸಿ ನೋಡಿದ್ದೆ ಆದ್ರೆ ನಮ್ಮ ಬದುಕು ಬಂಗಾರ ಆಗ್ತದೆ. ಇಂಥ ಒಂದು ವಿಚಾರದೊಳಗೆ ಇವತ್ತ ಭಾಳ ಗಟ್ಟಿ ಮನಸ್ಸು ಮಾಡಿ ಆ ಗುರು ಪ್ರವೇಶವನ್ನು ಪೂಜ್ಯರ ಸಾನ್ನಿಧ್ಯದೊಳಗೆ ಮಾಡಿದ್ದೀರಿ. ಇಷ್ಟೆಲ್ಲ ಗುರುಲಿಂಗ ಜಂಗಮರು ಕೂಡ ಆಗಮಿಸಿ ಅವ್ರಿಗೆ ಶುಭ ಹಾರೈಸಿದ್ರಿ. ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಶರಣುಗಳನ್ನು ಸಮರ್ಪಿಸಿ ನನ್ನೆರಡು ಮಾತುಗಳನ್ನು ಬಸವಪಾಲ ಅರ್ಪಿಸಿ ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಗುರು ಬಸವ.
ಅದ್ಭುತವಾಗಿ.